ಅವ್ರಿಗೆ ಮನೆಗೆ ಎಷ್ಟು ಖರ್ಚಾಗೈತೆ ತಿಳಿಸಿ ತಿಳಿಸಿ ಅಂತ ಅಂದ್ಬಿಟ್ಟು ಸಿಕ್ಕಾಬಟ್ಟೆ ಕಾಮೆಂಟು. ಪೂರ್ತಿ ತಿಳಿಸ್ತೀನಿ ಈ ವಿಡಿಯೋದಲ್ಲಿ ಎಷ್ಟು ಖರ್ಚಾಗೈತೆ ಅಂತ ಅಂದ್ಬಿಟ್ಟು. ಒಂದು ಅಂದಾಜು ಲೆಕ್ಕಾಚಾರದಲ್ಲಿ ಒಂದು ಅಂದಾಜು ಲೆಕ್ಕಾಚಾರ ಹೇಳ್ತೀನಿ. ಅಂದರೆ ಇಟ್ಟಿಗೆ, ಫಸ್ಟು ಇಟ್ಟಿಗೆ ಹೇಳ್ತೀನಿ. 25 25 ಮನೆ ಆಯಕ್ಕೆ ಇಟ್ಟಿಗೆ ಸೈಜು ಒಂದು ಸ್ವಲ್ಪ ದಪ್ಪಾಗಿದ್ದರೆ ಬರೀ 8,000 ಆದರೆ ಸಾಕು. ಇಟ್ಟಿಗೆ ಸೈಜು ಸ್ವಲ್ಪ ಸಣ್ಣ ಇತ್ತು ಅಂತಂದರೆ 9,000 ತಗೋತವೆ. ಒಂದು ಇಟ್ಟಿಗೆಗೆ 8 ರೂಪಾಯಿ. ಫಸ್ಟು 64,000 ಕೊಟ್ಟಿದ್ದೆ 8,000ಕ್ಕೆ. ಆಮೇಲೆ 16,000 ಕೊಟ್ಟೆ, ಮತ್ತೆ 16,000 ಕೊಟ್ಟೆ. ಟೋಟಲು 12,000 ತರಿಸಿರೋದು. 12,000ದಲ್ಲಿ ಇನ್ನೂ ಸುಮಾರು ಒಂದು 3,000 ಇಟ್ಟಿಗೆ ಅವೆ. ಆಮೇಲೆ ಅಷ್ಟು ಇಟ್ಟಿಗೆದು ಮುಗೀತು. ಅಂದರೆ ಮೇಲ್ಗಡೆ ಇನ್ನೂ ರೂಮ್ ಮಾಡ್ತೀನಿ, ಅಲ್ಲಿಗೆ ಇನ್ನೂ ಬೇಕಾಯ್ತವೆ ಅನ್ನೋ ಉದ್ದೇಶಕ್ಕೆ ನಾನು ತರಿಸಿರೋದು. ಮೇಲ್ಗಡೆ ಒಂದು ಎರಡು ರೂಮ್ ಬೀಳ್ತವೆ ಅಂತ ಅಂದ್ಬಿಟ್ಟು. ಇನ್ನು ಅದು ಬಿಟ್ಟರೆ ಕಬ್ಬಣ, ಲಿಂಟ್ಲು ಕಬ್ಬಣ 43,000, ಸುಮಾರು ಒಂದು 700 ಟನ್ನು ಏನೋ ಬಂದಿತ್ತು. 43,000 ಕಬ್ಬಣ ಕೊಟ್ಟಿರೋದು. ಅಂದರೆ ಬಾಡಿಗೆ, ಟೆಂಪೋ ಬಾಡಿಗೆ ಇದೆಲ್ಲ ಸೇರಿಸ್ಕೊಂಡ್ರೆ ಜಾಸ್ತಿ ಒಂದು 1,000 ಬಾಡಿಗೆ ಹೋಗುತ್ತೆ. ಇನ್ನು ಅದು ಬಿಟ್ಟರೆ ಇನ್ನು ಎಮ್ ಸ್ಟ್ಯಾಂಡು. ಎಮ್ ಸ್ಟ್ಯಾಂಡು ಬೇರೆಯವ್ರಿಗೆ ಯಾವ ಲೆಕ್ಕಾಚಾರದಲ್ಲಿ ಹಾಕೊಡ್ತಾರೋ ಗೊತ್ತಿಲ್ಲ. ನಮಗೆ 1,100 ಅಂದ್ಕೊಳ್ಳಿ, 1,100 ರೂಪಾಯಿ ಬಿದ್ದಿತ್ತು ಬಾಡಿಗೆ ವಿತ್ತು ಎಮ್ ಸ್ಟ್ಯಾಂಡು. ಡಬಲ್ ವಾಸು, ಅದರಲ್ಲಿ ಸಿಂಗಲ್ ವಾಸು, ಡಬಲ್ ವಾಸು ಮತ್ತು ಕಾಂಕ್ರೀಟ್ ಸ್ಟ್ಯಾಂಡು ಈ ಥರ ಎಲ್ಲ ಬರ್ತವೆ. ಅದರಲ್ಲಿ ಕೆಲವೊಂದು ಮೋಸನೂ ಅವೆ, ಆ ಥರ ಹೇಳ್ತಾರೆ. ಅಂದರೆ ಮೋಸ ಅಂತಂದರೆ ಅವರು ಬೇರೆಯವರು ಹೇಳಿರೋದು, ನಾನು ನಿಮ್ಗೆ ಹೇಳ್ತಾ ಇರೋದು. ಅಲ್ಲಿ ಟನ್ನೇಜು ಬೇರೆ ಲೆಕ್ಕಾಚಾರ ಇರುತ್ತೆ, ತಗೊಬಂದು ಕೆಡಗ್ದಾಗ ಬೇರೆ ಲೆಕ್ಕಾಚಾರ ಇರುತ್ತೆ ಅಂತೆಲ್ಲ ಹೇಳ್ತಾರೆ. ಅಂದರೆ ನಾನು ಯಾವುದೇ ತರಬೇಕಾದ್ರೂ ನಾನೇ ಹೋಗಿದ್ದೆ. ಜಲ್ಲಿಗೆ ಹೋಗಿದ್ದಾಗಲೂ ಹೋಗಿದೆ, ಎಮ್ ಸ್ಟ್ಯಾಂಡ್ಗೆ ಹೋಗಿದ್ದಾಗಲೂ ಹೋಗಿದೆ. ಮತ್ತು ಒಬ್ಬರು ಸ್ನೇಹಿತರು ತಂದು ಕೊಟ್ಟರು. ಅವರು ನಮ್ಮ ಸ್ನೇಹಿತರು ಅಂತ ಅಂದ್ಬಿಟ್ಟು ನಾನೇನು ಹೋಗಲಿಲ್ಲ. ಅದು ಒಂದು 21,000 ಆಗಿತ್ತು ಎಮ್ ಸ್ಟ್ಯಾಂಡು ಡಬಲ್ ಹಾಸು. ಕಟ್ಟಡಕ್ಕೆ ಆಲ್ಮೋಸ್ಟ್ ಆಲ್ ಅದು ಮುಗೀತು. ಕರೆಕ್ಟಾಗಿ 20 ಟನ್ ಬೇಕೇ ಬೇಕು ಕಟ್ಟಡಕ್ಕೆ. ಇನ್ನು ಅದು ಬಿಟ್ಟರೆ ಇನ್ನು ಜಲ್ಲಿ ಟೋಟಲು ಒಂದೇ ಸಲ ತರಿಸ್ಕೊಬಿಟ್ಟಿರೋದು 30 ಟನ್ನು. ಅದು ಟನ್ 700, 27,000 ಏನೋ ಆಯಿತು ಟೋಟಲ್. ನಾನು ಅಂದರೆ ಮೇಲ್ಗಡೆ ರೂಮ್ ಮಾಡಿದ್ರೆ ಇರಲಿ ಅಂತ ಅಂದ್ಬಿಟ್ಟು, ಈಗ ಲಿಂಟ್ಲಿಗೆ ಮತ್ತು ಬೆಡ್ಗೆ ಮತ್ತು ಮೇಲ್ಗಡೆ ರೂಮ್ ಮಾಡಿದ್ರೆ ಎಲ್ಲ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು 30 ಟನ್ನು ಒಂದೇ ಸಲ ತರಿಸ್ಕೊಂಡಿರೋದು. ಇನ್ನು ಅದು ಬಿಟ್ಟರೆ ಇನ್ನು ಲೇಬರ್ಸು ಕೂಲಿ ಮಾಡಿಸ್ತಾ ಇರೋದ್ರಿಂದ ಗಾರೆ ಆಳು, ಮೇಸ್ತ್ರಿ, ಮೇಸ್ತ್ರಿ ಕೈ ಆಳು, ಗಾರೆ ಆಳು, ಮತ್ತು ಇನ್ನು ಇದು ಕಲ್ಸ್ಕೊಡೋರು, ಗಾರೆ ಕಲ್ಸ್ಕೊಡೋರು, ಇವರೆಲ್ಲ ಟೋಟಲ್ ಖರ್ಚು 1 ಲಕ್ಷದ ಹತ್ರ ಹೋಗುತ್ತೆ. ಅಂದರೆ ಈ ಚದರದ ಲೆಕ್ಕದಲ್ಲಿ ಕೊಟ್ಟಿದ್ರೆ ಎಷ್ಟಾಗ್ತಿತ್ತೋ ಗೊತ್ತಿಲ್ಲ. ಈ ಲೆವೆಲ್ಗೆ ನಾವು ಕೂಲಿ ಮಾಡ್ಸಿರೋದ್ರಿಂದ 1 ಲಕ್ಷ. ಇನ್ನು ಕಿಟಕಿ ಮತ್ತು ವಾಸ್ಕಾಲು ಇವೆಲ್ಲ ಫಸ್ಟು ಏಳು ಕಿಟಕಿ ಮಾಡಿಸಿದೆ. ಆಮೇಲೆ ಅರ್ಜೆಂಟಾಗಿ ಮೂರು ಬೇಕು ಅಂತಂದರು. ಆಮೇಲೆ ತಿರ್ಗಾ ಇನ್ನೊಂದು ಹೊರಗಡೆ ಏನೋ ಒಂದು ಪೋಟಿಕ್ ಬರುತ್ತೆ, ಅಲ್ಲೂ ನೀರು ಮನೆ ಬರುತ್ತಲ್ಲ, ಅಲ್ಲಿಗೊಂದು ಕಿಟಕಿ ಎಲ್ಲ ಸೇರಿ ಅವು ಹತ್ತತ್ರ 1 ಲಕ್ಷ. ಕಿಟಕಿ, ವಾಸ್ಕಾಲು ಇವೆಲ್ಲ ಅವು ಒಂದು ಹತ್ತತ್ರ 1 ಲಕ್ಷ ಆಗವೆ. ಇನ್ನು ಸಿಮೆಂಟು ಈ ಕಾಂಕ್ರೀಟ್ ಸಿಮೆಂಟ್ ಬೇರೆ ರೇಟ್ ಇರುತ್ತೆ, ಮಾಮೂಲಿ ಕಟ್ಟಡದ ಸಿಮೆಂಟೇ ಬೇರೆ ರೇಟ್ ಇರುತ್ತೆ. ನಾವು ಒಂದೇ ಸಲ ತರ್ಸ್ಕೊಂಡ್ರೆ ಕಮ್ಮಿ ಆಗಿ ಕೊಡ್ತಾರೆ. 5 ಮೂಟೆ, 10 ಮೂಟೆ, 20 ಮೂಟೆ ಹಿಂಗೆ ಕೇಳಿದಾಗ ಜಾಸ್ತಿ ಆಗುತ್ತೆ.
ಫಸ್ಟು 50 ಮೂಟೆ ಹಾಕ್ಸ್ಕೊಂಡಿದ್ದು. ಆಮೇಲೆ ಲಿಂಟ್ಲು ಕಾಂಕ್ರೀಟ್ಗೆ ಅರ್ಜೆಂಟ್ ಬೇಕಾಗಿತ್ತು. ಇಲ್ಲಿ ನಮ್ಗೆ ಬೇಕಾಗಿರೋವಂಥದ್ದು ಕಾಂಕ್ರೀಟ್ ಸಿಮೆಂಟು ಸಿಗಲಿಲ್ಲ, ಬೇರೆ ಕಡೆಯಿಂದ ತರಿಸಿದ್ದು. ಬಾಡಿಗೆ ಎಲ್ಲ ಸೇರಿಸಿ 420 ರೂಪಾಯಿ ಬೀಳ್ತು ಆ ಸಿಮೆಂಟು, ಕಾಂಕ್ರೀಟ್ ಸಿಮೆಂಟು. 23 ಮೂಟೆ ಒಂದು ಸಲ, 50 ಮೂಟೆ ಒಂದು ಸಲ. ಆಮೇಲೆ ನಾನು ಸ್ಕೂಟ್ರಲ್ಲಿ ಒಂದು ಏಳೆಂಟು ಮೂಟೆನೇ ಏರಿದೆ. ಒಟ್ಟು ಒಂದು 90 ಮೂಟೆ ಹತ್ತತ್ರ ಸಿಮೆಂಟು ಬೇಕೇ ಬೇಕು. ಕಾಂಕ್ರೀಟ್ ಸಿಮೆಂಟು ವಿತ್ ಮಾಮೂಲಿ ಕಟ್ಟಡದ ಸಿಮೆಂಟು ಎಲ್ಲ ಸೇರಿ. ಈ ಕೂಲಿ ಮಾಡ್ಸೋದೈತಲ್ಲ, ಸಿಕ್ಕಾಬಟ್ಟೆ ಕಷ್ಟ ಐತೆ. ನಮ್ಮ ಹತ್ರ ಒಂದು ಮರ ಇರಲ್ಲ, ಒಂದು ಹಲಗೆ ಪಟ್ಟಿ ಇರಲ್ಲ. ಪ್ರತಿಯೊಂದು ಒಂದು ಬಾಡಿಗೆ ತರಬೇಕು. ಇಲ್ಲ ಅಂತಂದರೆ ಯಾರ ಹತ್ರನಾರು ಬೇಡಿ ತಗೊಬರ್ಬೇಕು. ಅವು ಬಾಡಿಗೆ ತರಲೇಬೇಕು. ಕೆಲವೊಂದು ಬಾಕ್ಸ್ಗಳು, ಈ ಪಿಲ್ಲರು, ಕಂಬ ಇವೆಲ್ಲ ಹೇಳ್ಬೇಕು ಅಂತಂದರೆ ಒಂದಕ್ಕೆ 100 ರೂಪಾಯಿ ಬಾಡಿಗೆ ಒಂದು ದಿನಕ್ಕೆ. ಎರಡು ತಂದರೆ 200 ರೂಪಾಯಿ. ಒಂದು ದಿನಕ್ಕೆ 200, ಒಂದು ದಿನಕ್ಕೆ 200, ಒಂದು ದಿನಕ್ಕೆ ಅಂದರೆ ಅವು ಕ್ಯೂರಿಂಗ್ ಆಗಬೇಕು, ಬಿಚ್ಚಬೇಕು, ಮತ್ತೆ ಜೋಡಿಸ್ಬೇಕು. ಈ ಥರ ಕಾಂಕ್ರೀಟು ಪಿಲ್ಲರು ಇವು ಹೇಳ್ಬೇಕು ಅಂತಂದರೆ ಇವೆಲ್ಲ ಬಾಡಿಗೆ ಕೊಟ್ಟು ತರಬೇಕು. ಅಂದರೆ ಸ್ವಲ್ಪ ಅಮೌಂಟು ಉಳಿಬೋದೇನೋ, ಕಷ್ಟ ಐತೆ. ಸಣ್ಣ ಪುಟ್ಟದಕ್ಕೂ ಓಡೋಗ್ಬೇಕು. ಒಂದು ನಟ್ಟು ಬಿಚ್ಚಕ್ಕೆ ಸ್ಪ್ಯಾನರ್ ಇಲ್ಲ ಅಂತಂದ್ರೂ ಓಡೋಗ್ಬೇಕು, ತಗೊಬರ್ಬೇಕು. ಈ ಥರ ಇರ್ತದೆ. ಇನ್ನು ಊಟದ ಖರ್ಚು ಇವೆಲ್ಲ ಇರ್ತವೆ, ಅವೆಲ್ಲನ ಲೆಕ್ಕ ಹೇಳೋಕ್ಕಾಗಲ್ಲ. ಒಂದು ಅಂದಾಜು ಲೆಕ್ಕಾಚಾರ ಈ ಮಟ್ಟಕ್ಕೆ ನನ್ನ ಅನಿಸಿಕೆ ಒಂದು 5 ಲಕ್ಷ ಆಗೈತೆ.